ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಲೋ ರೀ.
ಹಲೋ.
ಹಾಂ ರೀ.
ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕ ಯಾವ್ದು ರೀ?
ಓಮಿನಿ.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಆರು ಐತ್ರಿ.
ಓನರ್ ಎಷ್ಟ ಇದ್ದಾರೆ?
ಹಾಂ ರೀ.
ಓನರ್ ಎಷ್ಟ ಇದ್ದಾರೆ?
ಓನರ್ ನಾವು ಐದನೇ ಓನರ್ ಅಂತ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ. ಇನ್ಶೂರೆನ್ಸ್ ಒಂದು ಮುಗ್ದೈತಿ.
ಇದನ್ನು ಮಾಡಿಸ್ಕೊಡ್ತೀರಾ?
ಹಾಂ, ಇನ್ಶೂರೆನ್ಸ್ ಮಾಡಿಸ್ಕೊಡ್ತೇವೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಅದು ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷದ ಒಂದು ಎರಡು ಸಾವಿರದ ಆಗೈತ್ರಿ.
Tyre condition?
Tyre condition ಅದು ಎಲ್ಲ ಚಲೋ ಅದ ರೀ, ಅರವತ್ತು ಪರ್ಸೆಂಟೇಜ್.
ಫೈವ್ ಸೀಟ್ರ್, ಏಟ್ ಸೀಟ್ರ್ ಇದು?
ಇದು ಫೈವ್ ಸೀಟ್ರ್ ಐತೆ ಅಂತ.
ಎಲ್ ಪಿ ಜಿ ಏನಾದ್ರು ಇದೆಯಾ?
ಹಾಂ, ಎಲ್ ಪಿ ಜಿ ಐತ್ರಿ.
ಕಂಪ್ನಿ ಫಿಟ್ಟೆಡಾ?
ಹಾಂ ರೀ.
ಕಂಪ್ನಿ ಫಿಟ್ಟೆಡಾ, ನೀವು ಮಾಡ್ತಿರೋದಾ?
ಇಲ್ಲ, ಕಂಪ್ನಿ ಫಿಟ್ಟೆಡ್ ಐತ್ರಿ.
ಎಷ್ಟು ಕೊಡ್ತಿದೆ ಮೈಲೇಜು?
ಇದು ಒಂದು ಗ್ಯಾಸ್ ಹಾಕಿರೋ ಒಂದು ಮೂರ್ನೂರು ಕಿಲೋಮೀಟರ್ ಕೊಡ್ತೈತ್ರಿ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್?
ಮ್ಯೂಸಿಕ್ ಒಳಗೆ ಟೇಪ್ ಅದು ಎಲ್ಲ ಅದಾವ್ರಿ.
ಹ್ಞೂ ಹ್ಞೂ
ಟೇಪ್ ಒಳಗೆಲ್ಲ ಚಲೋ ಐತ್ರಿ.
ಡೆಂಟು ಕ್ರಾಚಸ್?
ಹಾಂ ರೀ.
ಡೆಂಟು ಕ್ರಾಚಸ್ ಇದೆಯಾ ಗಾಡಿ?
ಏನು ಕ್ರ್ಯಾಚಸ್ ಅದು ಏನೂ ಇಲ್ರಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅಥಣಿ, ಬೆಳಗಾವಿ ಡಿಸ್ಟಿಕ್, ಅಥಣಿ ತಾಲೂಕ್, ಸುಟ್ಟಟ್ಟಿ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಎಂಬತ್ತು ಸಾವಿರ ಐತ್ರಿ.
ಎಂಬತ್ತು ಸಾವಿರನಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಅದ್ರಾಗ ಒಂದು ಕಡಿಮೆ ಆದ್ರೆ ಕೊಡ್ತೇವೆ.
ಎಷ್ಟು?
ಅದ್ರಾಗ ಎಂಬತ್ತರಾಗ ಒಂದು ಸಾವಿರ ಅದು ಕಡಿಮೆ ಆದ್ರೆ ಕೊಡ್ತೇವೆ.
ಎಪ್ಪತ್ತೊಂಬತ್ತು?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Okay, thank you.
ಹಾಂ.